ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ನೋಡ್ರಿ, ಬೆಳಿಗ್ಗೆ ಇವತ್ತು ಲೇಟ್ ಆಯಿತು ಎದ್ದೇಳಕ್ಕೆ, 6:30 ಹಂಗಾಗಿತ್ತು ರೀ. ಕೋಳಿ ಎಷ್ಟು ಚಂದ ಬಂದು ಇಲ್ಲಿ ಆಟ ಆಡಕತ್ತ ನೋಡ್ರಿ. ಅನ್ನ ಪನ್ನ ಏನಾನ ಚೆಲ್ತೀವಲ್ರಿ, ಮುಸ್ರಿ ಅದು ಚೆಲ್ದೇವು ಅಂದ್ರೆ ಕೋಳಿ
ಡೈಲಿ ಇಲ್ಲೇ ಮನೆ ಮುಂದೆ ಬರ್ತಿರ್ತಾವ್ರಿ ಕೋಳಿ. ಅನ್ನ ಅದು ಚೆಲ್ತೀವಲ್ರಿ, ತಿನ್ನಕ್ಕೆ ಬರ್ತಿರ್ತಾವ. ನೋಡೋದೇ ಒಂದು ಖುಷಿ ಬೆಳಗ್ಗೆ ಎದ್ದು.
ಹಾಗೆ ನಾಳೆ ಶುಕ್ರವಾರ ಅದಲ್ರಿ. ಶುಕ್ರವಾರ ದಿನ ನಮ್ಮ ಮನೆಗೆ ಒಂದು ಫಂಕ್ಷನ್ ಅದ. ಘತ್ತರಗಿ ಭಾಗ್ಯವಂತಿ ದೇವಿಗೆ ಹೋಗ್ಬೇಕ್ರಿ ನಾವೆಲ್ಲರೂ ಫ್ಯಾಮಿಲಿ ಸಮೇತ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನೆಲ್ಲ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವೀಡಿಯೋ ಏನಾದರೂ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ, ಉಪಯೋಗ ಅಂತ ಅಂತ ಅನಿಸಿದರೆ ಒಂದೇ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ಹೆಚ್ಚು ಜನಗಳಿಗೆ ವೀಡಿಯೋ ಹೋಗಿ ತಲುಪುತ್ತೆ. ನಮಗೂ ವೀಡಿಯೋ ಮಾಡೋರಿಗೆ ಒಂದು ಸ್ವಲ್ಪ ಖುಷಿ ಅಂತ ಅನಿಸುತ್ತೆ. ರಂಗೋಲಿ ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಭಾಳ ಚಳಿ ಐತ್ರಿ. ಈಗಂತೂ ಚಳಿ ಜಾಸ್ತಿನೇ ಆಗ್ಯದ. ಜಲ್ದಿ ಎದ್ದೇಳಕ್ಕೆವಲ್ಲ ನಂಗೆ ಅನಿಸ್ತದ. ಹಾಗೆ ನನ್ಗೆ ಸ್ವಲ್ಪ ಮಧ್ಯಾಹ್ನ ಟೈಮ್ ಇರುತ್ತಲ್ಲ ರೀ, ಮಧ್ಯಾಹ್ನ ಟೈಮ್ ಇದ್ದಾಗ ಗೌರ್ಮೆಂಟ್ ಕಡೆಯಿಂದ ಬರ್ತದಂತ್ರಿ ಹೆಣ್ಮಕ್ಳಿಗೆ ಈ ಥರ ಬ್ಲೌಸ್ ಹ್ಯಾಂಡ್ ವರ್ಕ್ ಹಾಕೋದು ಕಲ್ಸೋದು, ಮತ್ತು ಟೈಲರಿಂಗ್ ಕ್ಲಾಸ್ ಕಲಿಸೋದು, ಮತ್ತು ಬ್ಯೂಟಿ ಪಾರ್ಲರು, ಮೆಹಂದಿ ಹಾಕೋದಿರ್ಬೋದು, ಮತ್ತು ಮಿಷಿನ್ ಥ್ರೆಡ್ ವರ್ಕ್ ಹಾಕ್ತಾರಲ್ಲ ಬ್ಲೌಸಿಗೆ, ಆ ಥರ ಇರ್ಬೋದು. ಇದೇ ರೀತಿಯಾಗಿ ಅವ್ರ ಹತ್ರ 10 ಕೆಲಸಗಳಿರ್ತಾವಂತ್ರಿ. ನಾವು ಮನೆಯಲ್ಲೇ ಕುಂತ್ಕೊಂಡು ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅಂತ ನಾವು ಕಲಿಯೋಕ್ಕೋಸ್ಕರ ಅವರು ಈ ಥರ ಒಂದು ಸ್ಕೀಮ್ ಮಾಡಿದಾರಂತ್ರಿ. ಅದು 3 ತಿಂಗಳು ನಾವು ಕಲಿಯೋಕ್ಕೆ ಹೋಗ್ಬೇಕಂತ. 3 ತಿಂಗಳು ಕಂಪ್ಲೀಟ್ ಆದಮೇಲೆ ಅವರು ನಮಗೊಂದು ಸರ್ಟಿಫಿಕೇಟ್ ಕೊಡ್ತಾರಂತ್ರಿ. ಆ ಸರ್ಟಿಫಿಕೇಟಿಂದ ನಾವು ಮುಂದೆ ಇದೇ ರೀತಿಯಾಗಿ 20 ಜನ ಇದ್ದರೆ ಮತ್ತು ನಾವು ಇನ್ನೊಂದು ಒಂದು ಬ್ಯಾಚ್ ಮಾಡಿಬಿಟ್ಟು ನಾವು ಕೂಡ ಕ್ಲಾಸ್ನ ಹೇಳೋಕ್ಕೆ ಅನುಕೂಲ ಮಾಡಿ ಕೊಡ್ತಾರಂತ್ರಿ ಅವರೇ. ಅಂದರೆ ನಾವು ಯಾವುದೇ ಕ್ಲಾಸ್ ಆಗಲಿ 3 ತಿಂಗಳಾಗಿ ಕಂಪ್ಲೀಟಾಗಿ ಕಲಿಬೇಕು. ಕಲ್ತ ಮೇಲೆ ಅವ್ರು 3 ತಿಂಗಳಾದಮೇಲೆ ಒಂದು ಎಕ್ಸಾಮ್ ತೊಗೋತಾರಂತ್ರಿ. ಆ ಎಕ್ಸಾಮಲ್ಲಿ ನಾವು ಪಾಸ್ ಆಗಬೇಕು. ಆ ಪಾಸ್ ಆದಮೇಲೆ ಮತ್ತೆ ಒಂದು ಸರ್ಟಿಫಿಕೇಟ್ ಕೊಡ್ತಾರಲ್ರಿ, ಅದು ಸರ್ಟಿಫಿಕೇಟ್ ಕೊಟ್ಮೇಲೆ ಆ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಅವರು ಬೇರೆಯವ್ರಿಗೆ ಕ್ಲಾಸ್ ಹೇಳೋಕ್ಕೆ ಒಂದು ಅವಕಾಶ ಕೊಡ್ತಾರಂತ್ರಿ. ಆ ಸರ್ಟಿಫಿಕೇಟ್ ಇಲ್ಲಾಂದ್ರೆ ನಾವು ಕ್ಲಾಸ್ ತೊಗೊಳಕ್ಕೆ ಏನೂ ಅನುಕೂಲ ಇಲ್ಲಂತ್ರಿ. ಅದಕ್ಕೋಸ್ಕರ 3 ತಿಂಗಳು ನಾವು ಕಂಪ್ಲೀಟಾಗಿ ಹೋಗ್ಬೇಕಂತ್ರಿ. ಯಾವಾಗಾದ್ರೂ ನಮಗೊಂದು ಸ್ವಲ್ಪ ಏನಾದರೂ ಅರ್ಜೆಂಟ್ ಕೆಲಸ ಅದ, ಹಿಂಗೆ ಏನಾದರೂ ತೊಂದರೆ ಅದ ಅಂದ್ರೆ ಪರವಾಗಿಲ್ಲ, ಒಂದೊಂದು ದಿನ ರಜೆ ಹಾಕ್ಬೋದಂತ್ರಿ, ಅದಕ್ಕೇನು ತೊಂದರೆ ಇಲ್ಲ ಅಂತಂದರು. ಆದರೂ ನಾವು ಚೆನ್ನಾಗಿ ಕಲಿಬೇಕು, ನಮಗೋಸ್ಕರನೇ ಅವರು ಅಷ್ಟೊಂದು ಕಷ್ಟಪಟ್ಟು ಹೇಳ್ತಿರ್ತಾರಲ್ರಿ. ಅದಕ್ಕೋಸ್ಕರ ನಾವು ಕಲಿಬೇಕನ್ನೋ ಇಚ್ಛೆ ನಮ್ಮ ಹತ್ರನೇ ಇರಬೇಕು. ನಾವು ಒಂದು ಕೆಲಸ ಮಾಡ್ಲಕತ್ಮೇಲೆ ಅದು ನೀಟಾಗಿ ಕಲಿಯೋಕೆ ಪ್ರಯತ್ನ ಪಡಬೇಕು. ಈಗ ನಾವು hand work, blouse hand work ಕಲಿಯೋಕೆ ಹೊಂಟೀವಿ ರೀ. ಹ್ಯಾಂಡ್ ವರ್ಕ್ನ ಹಾಕ್ಕೊಡ್ತಾರಂತ್ರಿ, ಅವರೇ ಕಲಿಸ್ತಾರೆ ದಿನ ಒಂದೊಂದು ದಿನ. ಅಂದರೆ 2 ಅವರ್ ಟೈಮ್ ಇಲ್ಲ, 3 ಅವರ್ ಟೈಮ್ ಇರ್ತದಂತ್ರಿ. ನಾವು ಬೆಳಗ್ಗೆ 11 ಗಂಟೆಗೆ ಅಲ್ಲಿರ್ಬೇಕಂತ್ರಿ. 11ರಿಂದ 1, 1:30 ತನಕ ಹೇಳ್ಕೊಡ್ತಾರೇನ್ರಿ. 2 ಅವರ್, 2.5 ಅವರ್ ಹಂಗೆ 3 ಅವರ್ ಹೇಳ್ಕೊಡ್ಬೋದು ರೀ. ಹಾಗೆ ಇದೆಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗೈತೆ ರೀ ನಮ್ಮ ಮನೇನ ಕಬೋರ್ಡ, ಬಟ್ಟೆಗಳೆಲ್ಲ ಮಡಚಿಟ್ಟಿನಿ ರೀ. ಈ ಕಡೆ ನನ್ನ ಮಗನ ಸ್ವೆಟ್ರುಗಳು ಇಟ್ಟೀನಿ ರೀ. ಎಲ್ಲ ಜಾಸ್ತಿ ಏನಾದ್ರು ಯೂಸ್ ಮಾಡಲಾರ್ದು ಸ್ವಲ್ಪ ಮ್ಯಾಲೆ ಇಟ್ಟೀನಿ ರೀ. ಈ ಕಡೆ ಎಲ್ಲ ನಮ್ಮ ಮನೆಯವರು ಇಟ್ಟೀನಿ. ಜಾಸ್ತಿ ಯೂಸ್ ಮಾಡಲ್ಲ ರೀ ಅವು. ಯಾವಾಗ ರೇರ್ ಎರಡೆರಡು ಸಲ ಸ್ನಾನ ಮಾಡಿರ್ತಾರಲ್ಲ ರೀ, ಯಾವಾಗ. ಈ ಕಡೆ ಬಂದು ನಾನು ಸ್ವಲ್ಪ ಯಾವಾಗ ಮೆತ್ತನ ಸೀರೆಗಳು ಉಟ್ಕೊಂತ ಇಟ್ಟೀನಿ ರೀ.
ಈ ಸೈಡ್ ಬಂದು ನನ್ನ ಮಗನು ಹಳೆ ಬಟ್ಟೆಗಳು ಇಟ್ಟಿನಿ ರೀ, ಜಾಸ್ತಿ ಅನ್ನೋದನ್ನು ಯೂಸ್ ಮಾಡಲ್ಲ. ಇದನ್ನು ಸ್ವಲ್ಪ ಯೂಸ್ ಆಗಲಾರ್ದವು ಸಣ್ಣ ಸಣ್ಣ ಪೂರ ಸಣ್ಣ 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 ಆಗಿರ್ತಲ್ಲ ರೀ ಬಟ್ಟೆಗಳು, ಅವು ಒಂದು ಕವರ್ನಾಗ ಕಟ್ಟಿ ಇಟ್ಬಿಟ್ಟಿನಿ ರೀ. ಅವು ಒಟ್ಟು ಯೂಸೇ ಮಾಡಲ್ಲ ಈಗ, ಸ್ವಲ್ಪ ದೊಡ್ಡವರಾಗಿರ್ತಾರಲ್ಲ ರೀ, ಅವು ಬಟ್ಟೆ ಎಲ್ಲ ಮ್ಯಾಕ್ ಆಗಿಬಿಟ್ಟಿರ್ತಾವೆ. ಮತ್ತು ಹಂಗೆ ಈ ಕಡೆ ಸ್ವಲ್ಪ ನನ್ನ ಡ್ರೆಸ್ಗಳಿದ್ದು ರೀ, ಒಂದು ಮೂರ್ನಾಲ್ಕು ಜೊತೆ ಅವರಷ್ಟೇ ಡ್ರೆಸ್ಗಳು. ಈ ಕಡೆ ಒಂದು ನಾಲ್ಕು ಡ್ರೆಸ್ ಇಟ್ಕೊಂಡಿನಿ ರೀ, ಯಾಕಂದ್ರೆ ಸೀರೆನೇ ಜಾಸ್ತಿ ಉಟ್ಕೋತೀವಲ್ಲ ರೀ, ಡ್ರೆಸ್ ಏನು ಜಾಸ್ತಿ ಯೂಸ್ ಮಾಡಲ್ಲ. ಈ ಕಡೆ ಬಂದು ಕ್ಯಾರಿ ಬ್ಯಾಗ್ ಅವ್ರಿ, ಬರೀ ಬಟ್ಟೆ ಕ್ಯಾರಿ ಬ್ಯಾಗ್ ಅವ ರೀ, ಅರ್ಬಿ ಕ್ಯಾರಿ ಬ್ಯಾಗ. ಹೊಸ ಮಡ್ಚಿ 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 ಇಟ್ಬಿಟ್ಟಿನಿ ರೀ. ಒತ್ತಟ್ಟು ಎಲ್ಲಿಗಾನ ಹೋದಾಗ ಅರ್ಜೆಂಟ್ಗೆ ಹೋದಾಗ ಸಿಗೋದೇ ಇಲ್ಲ ರೀ ಕ್ಯಾರಿ ಬ್ಯಾಗ್ಗಳು. ಒತ್ತಟ್ಟು ಮಡ್ಚಿ ಇಟ್ಬಿಟ್ರೆ ಐತ್ರಿ, ಪಟಕ್ನೆ ಸಿಗ್ತಾವೆ. ಎಲ್ಲಿಗಾನ ಹೋಗ್ಬೇಕಂದ್ರೆ ಅರ್ಜೆಂಟ ಒಂದೊಂದು ಸಲ ಹುಡುಕ್ಯಾಡಿದ್ರು ಸಿಗೋದಿಲ್ಲ. ಅದಕ್ಕೋಸ್ಕರ ಒಂದು ಸೈಡಿಗೆ ಕ್ಯಾರಿ ಬ್ಯಾಗೆಲ್ಲ ಮಡ್ಚಿಟ್ಬಿಟ್ಟಿನಿ ರೀ. ನೋಡಿರಿ ಎಷ್ಟು ಚಂದ ನೀಟಾಗಿ ಕಾಣಕತ್ತದ. ಹಂಗೆ ಇವು ಒಂದು 4 ದಿನ ಬಿಟ್ರೆ ಮೆಸ್ಸಿ ಮೆಸ್ಸಿ ಆಗಿಬಿಡ್ತಾವೆ ರೀ. ಹಂಗೆ 4 ದಿನಕ್ಕೆ ಒಂದು ವಾರಕ್ಕೆ ಕ್ಲೀನ್ ಮಾಡ್ಕೊತ ಇರ್ಬೇಕು ರೀ ಕಬೋರ್ಡ್ ಇಲ್ಲ. ಆ ಕಡೆ ಸೈಡು ನನ್ನ ಮಗಳು ನನ್ನ ಮಗನೂ ಡೈಲಿ ಉಟ್ಕೋವಂಥ ಡ್ರೆಸ್ ಇಟ್ಟಿನಿ ರೀ. ನೋಡಿರಿ ಇವತ್ತು ಮನೆಗೆ ಇದ್ರು ಮಕ್ಕಳು ಇಷ್ಟೆಲ್ಲ ಗಲೀಜು ಮಾಡಿಬಿಟ್ರೆ ಮನೆ. ಈ ಸದ್ಯಕ್ಕೆ ಕಸ ಎಲ್ಲ ಹೊಡ್ಕೊಂಡು ನೀಟಾಗಿ ಇದನ್ನು ಕ್ಲೀನ್ ಮಾಡ್ಕೋಬೇಕ್ರಿ. ಅದಾದಮೇಲೆ ಮೀಶೋಯಿಂದ ಒಂದಿಷ್ಟು ಬಟ್ಟೆಗಳು ಆರ್ಡ್ರ್ ಮಾಡಿದ್ದೆ ರೀ. ನನ್ನ ಮಗಳಿಗೆ ಒಂದೆರಡು ಜೊತೆ ಡ್ರೆಸ್ಸ, ನನ್ನ ಮಗನಿಗೆ ಒಂದು ಜೊತೆ ಡ್ರೆಸ್ ಮಾಡಿದ್ದೆ ರೀ. ನನ್ನ ಮಗನ ಬರ್ತಡೇ ಐತಲ್ಲ ರೀ, ಅದಕ್ಕೋಸ್ಕರ ಮೀಶೋದಾಗೆ ಆರ್ಡ್ರ್ ಮಾಡಿದ್ದೆ ರೀ. ಇದು 1100 ರೂಪಾಯಿದಾಗ 3 ಜೊತೆ ಡ್ರೆಸ್ ಬಂದ ನೋಡಿರಿ. ಈಗ ಒಂದು ಅಂಗಡಿಗೆ ಹೋಗಿ ತೊಗೋಬೇಕಂದ್ರೆ ನಾವು 1000ಕ್ಕೆ 1500ಕ್ಕೆ 2000 ತನಕ ಬಟ್ಟೆ ಬೀಳ್ತಾವೆ ರೀ. 2000 ರೊಕ್ಕ ಕೊಟ್ಟು ಡ್ರೆಸ್ ತೊಗೊಂಡು ಒಂದೇ ಸಲ ಉಟ್ಕೋಬೇಕು. ಒಂದೇ ಸಲ ಉಟ್ಕೊಂಡು ಮತ್ತು ಅವು ಮಕ್ಕಳು ಜಾಸ್ತಿ ಹೆವಿ ಇರ್ತಾವೆ ರೀ, ಹಂಗೆ ಭಾರ ಇರ್ತಾವೆ. 1500 ಕೊಡ್ತಂತಿರ್ತೀವಿ, ಉಟ್ಕೊಳಕ್ಕೂ ಜಾಸ್ತಿ ಇಷ್ಟಪಡಲ್ಲ ರೀ. ಅದಕ್ಕೋಸ್ಕರ 1100 ರೂಪಾಯಿದಾಗೆ 3 ಜೊತೆ ಡ್ರೆಸ್ ಬಂದ ನೋಡಿರಿ. ನಾವು ಈ ಥರ ಉಳಿತಾಯ ಮಾಡಿದ್ರೆ ಮಕ್ಳಿಗೂ ಈ ಥರ ಡ್ರೆಸ್ಗಳು ಇಷ್ಟ ಆಗ್ತವೆ, ಮತ್ತು ಹಂಗೆ ದುಡ್ಡನ್ನು ಉಳಿತಾಯ ಆಯ್ತು ರೀ. ಇದಕ್ಕೆ ನೋಡಿರಿ ಈ ಥರ ಕ್ಲಿಪ್ ಬಂದಿತ್ತು ರೀ, ಅಡ್ಜಸ್ಟ್ ಮಾಡ್ಕೊವಂಥದ್ದು. ಹಾಗೆ ಇದೊಂದು ಡ್ರೆಸ್ ಆರ್ಡರ್ ಮಾಡೀನಿ, ಅದೊಂದು ರೆಡ್ ಕಲರ ಮೇಲೆ ಒಂದು ಜಾಕೆಟ್ ಬಂದದ ರೀ. ಇದೊಂದು ಪಿಂಕ್ ಕಲರ ಮತ್ತು ವೈಟ್ ಪ್ಯಾಂಟು ವೇಲ್ ಬಂದದ ನೋಡಿರಿ. ಇದು ಪ್ಲಾಜೋ ಪ್ಯಾಂಟ್ ಬಂದದ, ಮಸ್ತಾಗಿ ಅನ್ಸಾಕತ್ತೈತಿ ಡ್ರೆಸ್. ಇದು ಈ ಥರ ಚೂಡ್ದಾರ್ ಇದ್ದಿದ್ದಿಲ್ಲ ರೀ ನನ್ನ ಮಗಳ ಹತ್ರ, ಅದೊಂದು ತರಿಸಿದ್ದೆ ರೀ. ನನ್ನ ಮಗನಿಗಂತ್ರ ಈ ಜುಬ್ಬ ಪೈಜಾಮ ತರ್ಸಿ ನೋಡಿರಿ. ಪ್ಯಾಂಟ್ ಎರಡು ಬಂದವ್ರಿ ಇದಕ್ಕೆ, ಟಾಪ್ ಮ್ಯಾಲಿಂದ ಒಂದು ಜುಬ್ಬ ಪೈಜಾಮ ಒಂದು ಬಂದದ ರೀ. ಅವ್ನಿಗೆ ಒಂದೇ ಡ್ರೆಸ್ ತರ್ಸೀನಿ ರೀ. ಹಾಗೆ ಇದು ನೋಡಿರಿ ರೊಟ್ಟಿ ಮತ್ತು ಬದ್ನಿಕಾಯಿ ಖಾರ ಮಾಡಿದ್ದೇವ್ರಿ. ಬಿಸಿ ಬಿಸಿ ರೊಟ್ಟಿ ಬದ್ನಿಕಾಯಿ ಖಾರ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ರೋಲ್ ಮಾಡಿ ತಿಂದ್ರೆ ಅದ್ರ ರುಚಿನೇ ಬೇರೆ ಇರ್ತದೆ ರೀ, ಮಸ್ತಾಗಿರ್ತದೆ ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ ಬದ್ನಿಕಾಯಿ ಖಾರ ರೆಸಿಪಿ. ಒಂದ್ಸಲ ಹೇಳ್ತೀನಿ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಹೆಂಗೆ ಮಾಡ್ತೀವಿ ಅಂತ. ಆ ರೆಸಿಪಿನ ನೋಡಿ ನೀವು ಒಂದ್ಸಲ ಬಿಸಿ ಬಿಸಿ ರೊಟ್ಟಿ ಜೊತೆ ಹಚ್ಕೊಂಡು ತಿನ್ನಿರಿ, ತುಪ್ಪದ ಜೊತೆ ಭಾರಿ ಟೇಸ್ಟ್ ಬರ್ತದೆ. ಹಾಗೆ ಸಾಯಂಕಾಲ ಸ್ವಲ್ಪ ಹಾಲು ಕುಡಿತೀನಿ ಅಂದ್ರೆ ನನ್ನ ಮಗ, ಅವನಿಗೆ ಸ್ವಲ್ಪ ಹಾಲು ಹಾಕ್ಕೊಟ್ಟೆ ರೀ. ಹಾಲು ಈ ಥರ ಜ್ಯೂಸ್ ಏನಾದರೂ ಮಾಡ್ಕೊಡ್ತೀನಿ ರೀ ನಾನು. ಘತ್ತರಗಿ ಭಾಗ್ಯವಂತಿ ದೇವಿಗೆ ಹೋಗ್ಬೇಕಂತಂದೇನು ನೋಡಿರಿ, ಅದಕ್ಕೋಸ್ಕರ ನಾಳೆ ಹೋಗ್ಬೇಕಲ್ರಿ. ಇವತ್ತೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಳಕತ್ತೀನಿ ರೀ. ಸೀರೆ ಮತ್ತು ಬಳೆ, ಅದಕ್ಕೆ ಮ್ಯಾಚಿಂಗ್ ಆಗಂಥ ಬಳೆ ಸೀರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ನಾಳೆ ಅರ್ಜೆಂಟ್ ಅರ್ಜೆಂಟ ಹೋಗೋದಿರ್ತದೆ ರೀ, 6ಕ್ಕೆ ಹೋಗ್ಬೇಕು ರೀ ನಾಳೆ. ಈ ಯಾದಗಿರ್ಲಿಂದ ಭಾಳ ದೂರ ಆಗ್ತದೆ ರೀ ಅದು, ಮೂರು ಅವರ್ ಅಂತ ಆಗ್ತದೆ ರೀ. ಕೃಷಿಯರ್ದಾಗ ಹೊಂಟೀವಿ ರೀ ನಾವು. ಬಸ್ಸಿಗೆ ಹೋದಂತ್ರ ನಮ್ಗೆ ಗೊತ್ತಿಲ್ಲ ರೀ ಬಸ್ಸಿಗೆ ಹೆಂಗೆ ಹೋಗ್ಬೇಕಂತೇಳಿ, ಅಷ್ಟು ಅನುಕೂಲ ಇಲ್ಲ ಅಂತ ಅನ್ಕೊತೀನಿ.
ಕ್ರಿಷರ್ ಮುಗ್ಸ್ಯಾರ ರೀ, ಒಂದು ಮೂರು ಕ್ರಿಷರ. ಅದ್ರಾಗ ಹೋಗ್ಬೇಕು ಎಲ್ಲರೂ ಫ್ಯಾಮಿಲಿ ಸಮೇತ ಹೊಂಟಿವಲ್ರಿ, ಅದಕ್ಕೋಸ್ಕರ ಜಾಸ್ತಿ ಜನನೇ ಹೊಂಟೀವಿ. ಈ ಸೀರೆ ನೋಡ್ರಿ ಚಂದದ. ಹಾಗೆ ಸೀರೆ ಬಂದು ಚಾಕ್ಲೇಟ್ ಕಲರ್ ಬಂದದ, ಬಾರ್ಡರ್ ಯೆಲ್ಲೋ ಕಲರ್ದಾಗ ಬಂದದ ರೀ. ಬ್ಲೌಸ ಈ ಥರ ರೌಂಡ್ ಶೇಪ್ ಗೋಟ್ ಕಟ್ಟಿಬಿಟ್ಟಿನಿ ರೀ. ಇದು ಚಾಕ್ಲೇಟ್ ಕಲರ್ ಸೀರೆದೆ ಗೋಟ್ ಕಟ್ಟೀನಿ ರೀ, ರೌಂಡ್ ಶೇಪ್ ಅದ ರೀ ಕೊಳ್ಳ. ಇದಕ್ಕೆ ಮ್ಯಾಚಿಂಗ್ ಆಗಂತ ಬಳಿ ನೋಡಕತ್ತಿದ್ದೆ ರೀ, ಯಾವ್ಯಾವ ಮ್ಯಾಚಿಂಗ್ ಆತಾವ ಬಳಿ ಅಂತೇಳಿ. ಇವು ಸ್ಟೋನಿನ ಬಳಿ ಅವ ರೀ. ಇದು ಕೂಡ ಮ್ಯಾಚ್ ಆಗ್ತದೆ ರೀ. ಹಂಗೆ ರೆಡ್ ಕಲರ್ ಬಂದದಲ್ರಿ ಸ್ಟೋನು ಮಧ್ಯದಲ್ಲಿ, ಆ ಕಡೆ ಸೈಡು ಈ ಕಡೆ ಸೈಡು ಗೋಲ್ಡ್ ಕಲರಲ್ಲಿ ಮುತ್ತು ಬಂದವ್ರಿ. ಇದನ್ನು ಮ್ಯಾಚಿಂಗ್ ಆಗ್ತದೆ. ನೋಡಿಬಿಟ್ಟು ಯಾವುದಾದ್ರೂ ಹಾಕೊಂಡ್ರೆ ಅಂತೇಳಿ ನೋಡಕತ್ತಿದ್ದೆ ರೀ. ಇದು ಬಂದ್ಬಿಟ್ಟು ಸಾರಿ ಪಿನ್ ಅದ ರೀ. ಇದು ರೌಂಡ್ ಶೇಪಲ್ಲಿ ಫ್ಲವರ್ ಭಾರಿ ನೈಸ್ ಬಂದದ ರೀ ಫ್ಲವರು. ಇದನ್ನು ಸಾರಿ ಪಿನ್ನಾಗಿ ಕೂಡ ಯೂಸ್ ಮಾಡ್ಬೋದು ರೀ. ಹಾಗೆ ತುರ್ಬ ಹಾಕೊಂಡಾಗ ಮಧ್ಯದಲ್ಲಿ ರೌಂಡ್ ಶೇಪ್ ಬಂದದಲ್ರಿ ಫ್ಲವರ್, ಮಸ್ತ್ ಕಾಣ್ತದೆ ರೀ. ತುರ್ಬ ಹಾಕೊಂಡಾಗೂ ಮಧ್ಯದಲ್ಲಿ ಹಾಕೋಬೋದು. ಹಾಗೆ ನನ್ನ ಹತ್ರ ಇರುವ ಸ್ವಲ್ಪ ಬಳೆಗಳನ್ನ ನಿಮ್ಗೆ ತೋರಿಸ್ಬೇಕಂತೇಳಿ ತೋರ್ಸಕತ್ತೀನಿ ನೋಡ್ರಿ. ಅಷ್ಟೊಂದೇನಿಲ್ಲ ರೀ ಬಳೆಗಳು, ಸುಮ್ಮ ಸಿಂಪಲ್ಲಾಗಿ ನನ್ನ ಹತ್ರ ಇರುವಂಥ ತೋರ್ಸಕತ್ತೀನಿ ರೀ. ಇದು ಪಿಂಕ್ ಕಲರು ಮತ್ತು ಗೋಲ್ಡು ವೈಟ್ ಕಲರಲ್ಲಿ ಸ್ಟೋನ್ ಬಂದದ ರೀ. ಇದು ಕೂಡ ಸಾರಿ ಕಲರ್ ಮ್ಯಾಚಿಂಗ್ ಯಾವುದಾದ್ರು ಹಾಕೊಂಡ್ರೆ ತುಂಬ ಮಸ್ತಾಗಿ ಕಾಣ್ತದೆ ರೀ. ನಮ್ಮ ಕಡೆ ಅಂತೂ ಹೆಸ್ರು ಬಳೆ ಅಂತೂ ತುಂಬ ಫೇಮಸ್ ರೀ. ಯಾವುದೇ ಫಂಕ್ಷನಲ್ಲಿ ರೀ ಹಸ್ರು ಬಳೆ ಮದುವೆ ಆಯಿತು, ಈ ಥರ ಸೀಮಂತ ಫಂಕ್ಷನ್ಗೆ ರೀ, ಎಂಗೇಜ್ಮೆಂಟ್ ಫಂಕ್ಷನ್ ರೀ, ಇದೇ ಹಸ್ರು ಬಳೆನ ನಾವು ಭಾಳ ಯೂಸ್ ಮಾಡ್ತೀವಿ. ಹಂಗೆ ಈ ಥರ ಬಿಲ್ವಾರಗಳಿದ್ದವು ರೀ ಒಂದೆರಡು, ಈ ರೌಂಡ್ ಶೇಪಲ್ಲಿರುವಂಥ ಮುತ್ತಿನ ಬಿಲ್ವಾರ ಹಸಿರು ಬಳೆಗೆ ಹಾಕೊಂಡ್ರೆ ಅಂತೂ ಮಸ್ತಾಗಿ ಕಾಣ್ತಾವೆ ರೀ. ಇವು ರೆಡ್ ಕಲರ್ ಸ್ಟೋನಿನ ಬಳೆ ಇದ್ದವು ರೀ. ಈ ಥರ ಚುಕ್ಕಿ ಬಳೆ ಜಾಸ್ತಿ ಯೂಸ್ ಮಾಡ್ತೀವಿ ನಾವು ಉತ್ತರ ಕರ್ನಾಟಕ ಕಡೆ. ಚುಕ್ಕಿ ಬಳೆ ಭಾಳ ಹಾಕೋತೀವಿ ರೀ ಸಾರಿ ಮ್ಯಾಗ. ಹಾಗೆ ರೆಡ್ ಕಲರ್ ಒಂದು ಐತ್ರಿ ಬಳೆ ಇದೊಂದು, ಮತ್ತು ಇದು ಚಾಕ್ಲೇಟ್ ಕಲರ್ ಚುಕ್ಕಿ ಬಳೆ ಅವ ರೀ. ಎರಡು ಡಜನ್ ಅವ ರೀ ಚಾಕ್ಲೇಟ್ ಕಲರ್, ಬೇರೆ ಬೇರೆ ಡಿಸೈನಲ್ಲಿ ಅವ ರೀ. ಎಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟವ್ರಿ. ಹಂಗೆ ಹಾಕೋದು ಸ್ವಲ್ಪ ಅರ್ಜೆಂಟ್ದಾಗ ಹಂಗೆ ಇಟ್ಟು ಹೋಗ್ತೀವಲ್ಲ ರೀ, ಹಂಗೆ ಆಗಿಬಿಟ್ಟವ. ಈ ಹಸಿರು ಬಳೆಗಂತೂ ಈ ಸ್ಟೋನ್ ಬಳೆ ಈ ಥರ ಹಾಕೊಂಡ್ರೆ ಭಾರಿ ಲುಕ್ ಅನಿಸ್ತದೆ ರೀ. ಸಾರಿ ಮ್ಯಾಗ ಭಾರಿ ಚಂದ ಅನಿಸ್ತಾವೆ ಈ ಥರ ಹಸಿರು ಬಳೆಯಾಗ ಈ ಥರ ಹಾಕೊಂಡ್ರೆ. ಅಂತೂ ಇಂತೂ ಘತ್ತರಗಿ ಭಾಗ್ಯವಂತಿ ದೇವಿಗೆ ಬಂದೇವ್ರಿ. ಆ ದೇವರು ನಿಮ್ಗೆಲ್ಲರಿಗೂ ಆಯುಷ್ಯ ಆರೋಗ್ಯ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ರೀ. ನೋಡ್ರಿ ಬಂದೇವ್ರಿ ಅಂತೂ ಇಂತೂ. ಇಲ್ಲಿ ನೋಡ್ರಿ ಭಾರಿ ಚಂದ ಅದ ರೀ, ಭಾಳ ಚಂದ ಅದ ರೀ ನೋಡಕ್ಕಂತ್ರೂ. ಎರಡು ಕಣ್ಣೇ ಸಾಲದು ಘತ್ತರಗಿ ಭಾಗ್ಯವಂತಿ ದೇವಿ ದೇವಸ್ಥಾನ. ಇದು ಶಿವರಾಜ್ ಕುಮಾರ್ ಸರ್ ಅವರು ದೇವರು ಕೊಟ್ಟ ತಂಗಿ ಸಿನಿಮಾ ಮಾಡ್ಯಾರ ನೋಡ್ರಿ. ತಾಯಿ ಮಗು ಉಳಿಲ್ಲ ಅಂತೇಳಿ ಘತ್ತರಗಿ ಭಾಗ್ಯವಂತಿ ದೇವಿಗೆ ಸಿಡಿ ಆಡ್ತಾರೆ ನೋಡ್ರಿ. ಇದು ಇಲ್ಲೇ ಶೂಟಿಂಗ್ ಮಾಡ್ಯಾರ ನೋಡ್ರಿ ಘತ್ತರಗಿ ಭಾಗ್ಯವಂತಿ ದೇವಿ. ಇದು ಊರಾಗೆ ಶೂಟಿಂಗ್ ಮಾಡ್ಯಾರ ಅದು ಸಿನಿಮಾ. ಭಾಳ ಚಂದ ಅದ ರೀ ಸಿನಿಮಾ ನೋಡ್ತಕ್ಕಂಥದ್ದು. ಕಣ್ಣ ನೀರಂತೂ ನಿಂದ್ರದಿಲ್ಲ ರೀ, ಅಷ್ಟು ಬಳ ಬಳನೇ ಹೋತಿರ್ತಾವ. ಅಂದ್ರೂ ಆ ತಾಯಿ ದೇವಿ ಕಡೆಗೂ ಆ ತಾಯಿ ಮಗುನ ಇಬ್ಬರನ್ನೂ ಉಳಿಸ್ತಾಳ್ರಿ. ಆ ತಾಯಿ ಹೊಳ್ಯಾಗ ಬೀಳಕ್ಕೆ ಹೋಗಿರ್ತಾಳೆ, ತುಂಬು ಗರ್ಭಿಣಿ ಇರ್ತಾಳೆ, ಹೊಳ್ಯಾಗ ಬೀಳಕ್ಕೆ ಹೋಗಿರ್ತಾಳೆ. ಹೊಳ್ಯಾಗ ಬಿದ್ರೂ ಕೂಡ ಆ ಭಾಗ್ಯವಂತಿ ದೇವಿ ಇಬ್ಬರಿಗೂ ಉಳಿಸ್ತಾಳೆ ನೋಡ್ರಿ. ಆ ಭಾಗ್ಯವಂತಿ ದೇವಿ ಭಾಳ ಸತ್ಯ ಅದ ರೀ. ಇಬ್ಬರು ಬದುಕಿ ಬರ್ತಾರೆ, ತಾಯಿ ಮಗು ಕೂಡ ಇಬ್ಬರು ಬದುಕಿ ಬರ್ತಾರೆ. ಭಾಳ ಚಂದ ಅದ ರೀ ನೋಡ್ತಕ್ಕಂಥದ್ದು. ನೀವು ಒಂದ್ಸಲ ಪಿಕ್ಚರ್ ನೋಡ್ರಿ, ದೇವರು ಕೊಟ್ಟ ತಂಗಿ ನೋಡ್ತೀರಿ. ಭಾಳ ಚಂದ ಅದ ರೀ. ದೇವಸ್ಥಾನನೂ ಕೂಡ ಭಾಳ ಚಂದ ಅದ ರೀ. ಆ ದೇವಸ್ಥಾನ ವೀಡಿಯೋಗಳು ಸ್ವಲ್ಪ ಐತ್ರಿ, ಅದಷ್ಟು ಹಾಕೀನಿ ರೀ. ಪೂರ್ತಿಯಾಗಿ ಭಾಳ ಚಂದ ಬಂದದ ರೀ ದೇವಸ್ಥಾನದ ವೀಡಿಯೋ ಎಲ್ಲನೂ ಕಂಪ್ಲೀಟಾಗಿ ಹಾಕೀನಿ ರೀ. ನನ್ನ ಮಗನ ಬರ್ತಡೇ ಐತ್ರಿ, ಒಂದು ಫೋಟೋ ವೀಡಿಯೋ ಹಾಕೀನಿ ರೀ. ಅದಕ್ಕೋಸ್ಕರ ಮಗನ ಬರ್ತಡೇಗೋಸ್ಕರ ವೀಡಿಯೋ ಇಟ್ಟಿದ್ದೆವು. ಹಾಗೆ ಸಾಯಂಕಾಲ ಚಿತ್ರ.